ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ಸಾವ್ಕಾರ ಹೊಟ್ಟಿ ಗುಳು ಗುಳು ಮಾಡಕತ್ತದೇನ್ರಿ? ಚರ್ಗಿ ತಯಾರೈತ್ರಿ.
ಏನ್
ಏ ಏ ಜೋರಾಗಿ ಹೊಡಿ ಅಲೆ, ಹಿಂಗೆ ಮಾಡಕತ್ತಿ ಕೈ ನಾ ಊಟಾರ ಮಾಡಿ ಇಲ್ಲ ಮಧ್ಯಾಹ್ನ ಮತ್ ಜೋರಾಗಿ ಹೊಡಿ ಹಂಗೆ.
ಏ ಮಾಡೇನ್ಲೇ.
ಚರ್ಗಿ ತಯಾರೈತ್ರಿ.
ಆ
ಇವ ಅದಾನೇನು ಇಲ್ಲ ಮರ್ಯ, ಮುಕ್ಕಳ ನೀರ್ ಇಡ್ಲಕತ್ತು ನಾನು.
ಏ ಮುಕ್ಳ ನೀರ್ ಹಂಗ ಬರ್ತಾವಲೇ?
ನಿಗ್ರಾನ್ ಏನ್ ಅದಾನ ಮರ್ಯ, ಗಾಡಿ ಹೊಡ್ಕೊತ ನನ್ನ ಕೈ ನೂಸ್ ನೋಸ್ಲಾಕತ್ತಾವ.
ಮತ್ ಹೊಡಿಬೇಕಲ್ಲ ಸಾವ್ಕಾರ ಅದಾರ, ರೊಕ್ಕ ಸುಮ್ಮ ಕೊಟ ಕೊಡಾನ ತಿನ್ನುದೇನು?
ಏ ಇವನೇ ಇವ ಯಾವ ಸಕಾರ?
ಇವನಿಗೆ ರಾಯಗು ಡಾಕ್ಟರ್ ಬಲ್ಲಿ ತೋರ್ಸೋತ ಇವತ್ತ ಆರಾಮಾಗ್ಯದ ಇವನಿಗೆ.
ಹೌದಾ ಅಲೇ?
ಇನ್ನ ಅಲ್ಲೇ ಚಡ್ಡಾಗಿ ಹೊಡ್ಕೋತಿದ್ದ.
ಒಂದ್ ರಾಟರಿ ತಂದು ಇಡ್ಬೇಕಿಲು,
ನೀನ ಕೊಡಲ್ಲ ಗಾಳಿ ಹೊಡಕತ್ತಿ ಮತ್ತೆ ಹೊಡಿತಿ.
ಒಂದ್ ಬಾಕ್ಸ್ ಇದ್ರೆ ಅದ್ರಾಗೆ ಹೇಳ್ತಿದ್ನಪ್ಪ. ಸುಳೆ ಮಗನೇ, ಇದು ಕುಂಬಾರ ಕಾಸ ಏನ್ ಗತೆ ಪುಟ್ಟಿ ಒಂದ್ ಇಡ್ಬೇಕಿಲ್ಲ, ಬುಡಕ್ ಹೇಳ್ತಿಲ್ಲ.
ಏ ತೆಂಬಗಿ ತಮ್ಮಣ್ಣ
ರೆಡಿ ಆಯ್ತ್ರಿ, ಬರ್ರಿ ಬರ್ತೇನ್ರಿ.
ಇಲ್ಲ ಬಂದಿಲ್ಲ, ಯಾಕ ಕುಟ್ಟು ಕುಟ್ಟು ಮಾಡಾಕತ್ತದ? ಆದ್ರೂ ಜರ
ಏ ಹೊಡಿ ಹೊಡೆ ಗಾಡಿ, ನೀ ಏನ್ ಸುಮ್ಮನೆ ಕೂತಿಯಲ್ಲ?
ಏ ನಿರ್ಲೇ ಹೊಡಿತಿ.
ಹೊಡಿ ಒಲೆ ಇವ. ಏ ಗಾಳಿ ಹೊಡ್ರಿ ಲೇ ಜರ, ನನ್ ಸಮಾಧಾನ ಆಗಲಾಗ್ಯದ. ಏನೋ ಯಪ್ಪ
ಮಕ್ಕಳು ಅಮ್ಮಾರ ಸಮಾಧಾನ ಆಗಿಲ್ಲ, ಹಂಗೆ ಕೂತಿ.
ಮಕ್ಕಳೇ.
ಏ ಗುರುಗುರು ಅನ್ನಾಕತ್ತದ್ಲಿ.
ಏ ಭಾಳ ಏನ್ ಆಟಪ್ ಇಲ್ಲದು ಇಂಜನ್, ಇದು ಕಿರ್ಲೋಸ್ಕರ್ ಇಂಜನ್ ಹೊಡೆದಂಗ ಆಗತ್ತದ. ಏಕಟ
ಹೌದಾ?
ಕಾಶಿ ಮಿಷನ್ ಹೊಡೆದಂಗ ಆಲಾಗತ್ತಿಲ್ರಿ.
ಏ ಟೇಕ್ ಬರ್ಲಾಕತ್ತೋಲೆ.
ಏ ಬಾಡ ಬಾಡ ತಿಕ್ಕು.
ಸಾಯ್ತಾನ ನೋಡ, ನೀರ್ ಕುಡಿಸ್ಲಾಲೆ
ಮತ್ತೆ ಮಾತಾಡಿ ನೀರ್. ಏ ಎಲ್ಲಿ ಚರ್ಗಿನ ನೀರು ಕುಡಿಸ್ತಾರೇನ್ಲೇ ಮೊನ್ನೆ?
ಏ
ಸೌಕರ್ಯ ಕುಡಿತೇನ್ರಿ?
ಹಾ ಏ ಏನು ಎಲ್ಲಿ ಚರ್ಗಿಯಾಗಿನ ನೀರು ತಂದು ಕುಡಿಸ್ ಕುಡಿಸ್ತೀರಿ?
ಇಲ್ರಿ, ದೇವ್ರಿನ ಅದಾವ್ರಿ, ದೇವ್ರಿನ ರೀ.
ಹಾ ಮಿಸಿಲ್ ನೀರು ತಂದಿರಿ ಏನು?
ಹ್ಞೂ
ಯಪ್ಪ ಏ ದ ದಂಬ
ಸಾಯ್ತಾನ ನೋಡ್ಲೆ, ರಾಘು ಡಾಕ್ಟರ್ ಅಲ್ಲಿ ಕರ್ಕೊಂಬ ಹೋಗು.
ಏ
ಏ ಹೊಲಕ್ಕೆ ಹೋಯಲ್ಲಿ.
ದೇವ್ರಿನೂ ರೀ, ನೀವು ಲಿಂಗ ತೂದಿರ್ ನೀರ್ ಅದಾವ್ರಿ, ಕುಡೀರಿ, ಹಂಗೆ ಮಾಡ್ತೀರಿ?
ನಮ್ಮ ಲಿಂಗ ತೊಳೆದಿದ್ ನೀರ?
ತೂದಿದ್ರಿ
ಏ ಬಲೆಟ್ ದಾಪಿಟ್ಟದಲೆ ಇದು ಬ್ಯಾಸ್ಗಿ ಬಿಸ್ಲಾಗ. ಏ
ಅಯ್ಯೋನ ಗಾಡಿ ಹೊಡಿ, ಅರೆ ನೀನ್ ನೀನೇ ಹೊಡ್ಕೊಳಕತ್ತಿಯಲ್ಲ.
ಏ ಹೊಡ್ರಿಲೇ.
ಗಾಳಿ ಹೊಡೆದ್ರು ಹೋತದ್ರಿ ಲೇವನಿಗೆ.
ಏ ಜರ ಅಡ್ಡ ಹಾಕಿನಿ ಜರ, ಯಾವರ ಹೋಗಿ ರಘು ಡಾಕ್ಟರ್ಗೆ ಜರ ಹೇಳ್ಯಾರ ಬರ್ತೀರೇನು?
ಹ್ಮ್ ಅವ ಹೊಲಕ್ಕೆ ಹೋಗ್ಯಾನ ತೋಮಾರ.
ಹೊಲಕ್ಕೆ ಹೋಗ್ಯಾರತ್ತ?
ಹಾ
ಹ್ಮ್
ಏ ಸಂಡಸ್ನು ಆಟಪಿಲ್ಲ, ದಮನು ಆಟಪಿಲ್ಲ, ಹೋಗಿ ಬರ್ರಿ ಅಲ್ಲೇ ಮ್ಯಾಗ. ಏನಪ್ಪ ಲೇ ದಮ್ಮ? ಏ ದಮ್ ಬಲೆಟ್ ಇಟ್ಟ. ಏ ದಾಪ್ ದಾಪ್ ಬಲೆಟ್ ಇಟ್ಟದಲ್ಲೇ.
ಏ ಇದ್ರ ಇದ್ರ ಮ್ಯಾಗಿನ ಇದ್ರ ಮ್ಯಾಗ ಜೋಡ ಜೋಡ ಮ್ಯಾಗ ಇಡುವ. ಏ ನೀರ್ ಹಾಕಲೆ, ಕೈ ಕೊಡಂಗೆ ಆಗ್ತದ.
ಏ
ಏ ಮೋತಿಯಾರ ತೆಗಿ ಅಮರ ನೀ ಫುಲ್.
ಹಾಕಲೆ
ಏ ಸಾತ ನೋಡಿ ಹಾಗೆ ಮಾಡಕತ್ತೀನಿ ಏ ನಿನ್ ಮೋತಿಯಾರ ರಗತ್ ಮಾಡಕತ್ತದ ಅಲ್ಲಿ ಹಂಗೆ.
ಸಾಕಲೆ. ಇಂಜನ್ ಗಿಂಜನ್ ಹಾಲಾಗತ್ತದೆ.
ಏ ಗುಳಿ ಬರಕತ್ತವಲ್ಲಿ.
ಏಯಪ್ಪ ಕೊಡ್ರಿ ಸಂಡಸ್ ಮತ್ತೇನ್ ಮ್ಯಾಗಿನ ಇಂಜನ್ ಒದರ್ಲಾಗತ್ತದ್ರಿ. ಗೊಡ್ರಿ ಗೊಡ್ರಿ
ಏ ಏ ಡಾಪ್
ಅಲ್ಲೇ ನಿಗ್ರದ ನೋಡ್ಲೆ.
ಹೌದು ದಾಟಿಟ್ಟಾರ್ರಿ.
ಇಟ್ಟದೊಲೆ, ಡಾಪ್ ಇಟ್ಟದ್ರೊಲೆ. ಏ ಬಿಸಿಲು ಏನು ಯಪ್ಪ,
ನಮ್ಮ ಮೇಲೆ ಕಾಣಂಗ ಕಾಣ್ತದೆ ಇದು.
ಏ ಏನ ಹೆಂಡಿ ಇಡ್ತಾರ ತುಳಿಲಿ ಏನಾರ ಆಗ್ದಾಗ.
ಬಾಯಾಗ ಹೆಂಡಿ ಇಡ್ತಾರ್ರಿ.
ಹೌದಾ?
ಹ್ಮ್
ನಾಯಿದಿಡ್ ತಂದು ತಿನ್ನಿಸ್ಬಿಡ್ರಲೆ.
ಏ
ಏನು ಅವಶ್ಯ?
ಅಂದಿದ್ ಬೇಡ ಅಂದ್ರ ಏ
ರಾಘು ಡಾಕ್ಟರ್ ಕರ್ಕೊಂಡ್ ಬರ್ಲಿ ಅಲ್ಲಿ. ಏ
ಏ ಕರ್ಕೊಂಬರ ಬರ್ರಿ
ಬೇಡ, ಯಾರಿಗಾರ ಕಳ್ಸಲ್ಲ, ಯಾರಿಗಾರ ಕಳ್ಸು.
ಫೋನ್ ಐತೆ ಅನ್ಲೇ ನಿನ್ ಬಲ್ಲಿ.
ಅಪ್ಪ. ಏನ್ ದಾಪ್ ಇಡ್ತದೊಲೆ ಯಪ್ಪ.
ಇಲ್ಲಿ ಚರ್ಗಿ ಒಯ್ಯಾರ ಯಾರಿಲ್ಲ, ಹಿಡ್ಕೊಂಡು ಹೋಗೋರು ಯಾರಿಲ್ಲ.
ಚರ್ಗಿ ಇಲ್ಲೇ ಇರ್ತದಲ್ಲ, ನೀವು ಹೋಗ ಬಾ ಹೋಗು.
ಏ ಯಮಿ ತಮ್ಮ, ಏ ಯಮಿ ತಮ್ಮಣ್ಣ,
ಏ ಯಾರಿ
ಯಾಕ ಯಾಕ
ಏ ಚರ್ಗಿ ರೆಡಿ ಮಾಡಿ ಇಡ್ರಲೆ, ಯಾಕನ ಗುದ್ದದಂಗ ಆಗತ್ತದ.
ನೀರ್ ತಗೊಂಬ ಹೋಗಲಿ. ನೋಡ್ರಿ
ಯಪ್ಪ ಯಪ್ಪ, ಏನ್ ಸಮಾಧಾನ ಆಗ್ಲಾರ್ದಂಗ ಆಗತ್ತದಲೆ.
ರೆಡಿ ನಾನು
ನೋಡಿ ಐತ್ರಿ ಚರ್ಗಿರಿ.
ಏ ನಿಂದ್ರಲೆ, ಯಾಕೆ ಒದ್ರಾಡ್ತೀರಿ ಅವನವನ ದಿಕ್ಕಡ್ ಸೊಳ್ಳೆ ಮಕ್ಕ ನಿಂತಾರ
ಏನಾಗ್ಯದ್ರಿ
ಏ ಪುರ್ ಪುರ್ ಬರ್ತದಲ್ಲ, ಸರಿ ಹೊಡೆ ಸರಿ ಹೊಡೆ ಬಾಯ್ ಬಂದಿಟ್ಟಂತ.
ನಿಂದ್ರಲೆ. ಏ ಗೊತ್ತದಲೆ ಗೊತ್ತದ.
ಗೋಡ್ರಿ?
ಯಪ್ಪ
ಇದು ಇಂಜನ್ ಸೌಂಡ್ ಕೊಡ್ಲಕತ್ತದ್ರಿ. ಮತ್ ನನ್ ಮೋತಿ ಮ್ಯಾಗ ಸಿಡ್ಸಿರಿ.
ಏ ಗುದ್ಲಾಗತ್ತದಲೆ. ಯಪ್ಪ ಯಪ್ಪ
ಏನ್ ಓದಿರ್ತಾರಲೇ ಇದು ಸೌಂಡ.
ಯವ್ವ ಯವ್ವ
ಸತ್ಯಪ್ಪ ನಾ ಮೂರ್ ದಿನ ನಾರಂಗದ ಮೂಸ ಈಗ ಮೂಗ್ ನಾನು ಉಳ್ಳ ಸದಕ್ ಸತ್ತು ನಾನು.
ಸಾವ್ಕಾರ ಯಾಕ್ರಿ ಚರ್ಗಿ ತಯಾರೈತ್ರಿ?
ಏನ್ ಮಾಡ್ತೀವಲೆ ಈಗ ಹ್ಞೂ ಸೊಡ್ದಿಂದ.
ಹ್ಞೂ ರೀ, ಸಮಾಧಾನ ಆಯ್ತ್ರಿ.
ಇವನೇ ಓತಾನ್ರಿ ನಮ್ ಕುಂಡಿರಿ ಹಿಂದ್ ಬಂದ್ರಿ.
ಆ ಈಗ ಹ್ಞೂ ಸೊಡ್ದಿಂದ ಜರ ಹೊಟ್ಯಾಗ ಸಮಾಧಾನ ಆಯ್ತು ಮರೆ. ಏನ್ ತ್ರಾಸ ಇಟ್ಟಿತ್ತೊಲೆ?
ನಾ ಇಲ್ಲಿ ನೀವು ಊಸ್ ಬಿಟ್ಟಿದ್ದಲ್ಲ, ಅಲ್ಲಿ ಹೋಗಿ ಜಿಗ್ದಿದ್ದೇನ.
ಹೌದಾ?
ಹ್ಞೂ ಮತ್ತ
ಏ ಬಲೆ ತ್ರಾಸ ಇಟ್ಟಿತ್ತಲೆ ಮಧ್ಯಾಹ್ನದಾಗಿನ ಹಿಡಿದು. ಈ ಅಪ್ಪ
ಹೋಗಿ ಬರೋಕಿಲ್ಲ ಇದಕ್ಕರೆ.
ಏ ಇಲ್ಲ, ಬರೇ ಹೂಸಿಗೆ ಸಮಾಧಾನ ಆಗ್ಯದ.
ಹ್ಞೂ
ಮತ್ತು ಸಂಡಸ್ ಬತ್ತಂದ್ರೆ ಹೇಳ್ತೀನಿ ಅತ್ತ.
ಹ್ಞೂ
ತೆಂಬಿಗಿ ತಮ್ಮೆ, ನೀ ಜರ ತೆಂಬಿಗಿ ರೆಡಿ ಮಾಡ್ಕೊಂಡೆ ನಿಂತಿರೋಲೆ.
ಅರಿ
ರೆಡಿ ಆಗ್ಬಿಟ್ಟಿನ್ರಿ ಈಗ.
ಯಾಕಂದ್ರೆ ಹೇಳಕ್ಕಾಗಲ್ಲ ನಂದು ಯಾವಾಗ ಕಟ್ ಕಡಲ್ಲ ಅಂತದ ಅನ್ನೋದು ಹೇಳಕ್ಕಾಗಲ್ಲ. ಕಟ್ ಕಡಲ್ಲ ಅಂತಂದ್ರೆ ಲುಂಗ್ಯಾಗ ಹೋದ್ರು ಹೋಗಬೇಕಿ ಅದ. ನೀವೇ ತೊಳ್ಕೊಂಬರೋದಾಗ್ತದ ನೋಡಿ ಡೋಣಿಗೆ ಹೋಗಿ. ಅದಕ್ಕೆ ಏ ಗಾಳಿ ಹಾಕೋಲೆ, ಗಾಳಿ ಹಾಕೋ, ಗಾಳಿ ಹಾಕೋಲೆ.
ಯಪ್ಪ ಲುಂಗಿ ತಗೊಂಡ್ಬರ್ಬೇಕಾ ರೀ?
ಯಪ್ ಏನ್ ದಗಿ ಇಟ್ಟು ತೊಗೊಂಬ್ರೆ ಮತ್ತ.
ಏ ಅಲ್ಲೈತ್ ನೋಡಿ ಅಲ್ಲೈತ್ ನೋಡಿ ಅಲ್ಲಿ ನೋಡಿ. ಇಡ್ರಿ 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 ಇಡ್ರಿ. ಅಡಿ ಸ್ವಲ್ಪ ಕುತ್ತೆ ಬಿಟ್ಟದಲ್ಲ ಒಳ್ಳೆ.
ಆ
ಸಾವ್ಕಾರ ಡಾಕ್ಟರ್ ಕರ್ಕೊಂಬರಮೇನ್ರಿ?
ಮತ್ತೆ ಎಲ್ಲಿದ್ ಕರ್ಕೊಂಡ್ ಬರ್ತಿರೋ ಮರೆ? ಮತ್ ರಾಘು ಡಾಕ್ಟರ್ ಬಂದ ಮುನ್ನೂರು ಮಾಡ್ತಾನ, ಮಾನಪ್ಪ ಮಾವ ಬಂದಂದ್ರ ಅವ್ನ್ ಸಾವಿರ ಹನ್ನೆರಡು ನೂರು ರೂಪಾಯಿ ಗಜ್ಜಿಗೆ ಮಳ ಏರ್ತದ ಅವಂದು ಮಾನಪ್ಪ ಅವಂದು. ಯಾ ಯಾ ಡಾಕ್ಟರ್ನ ಕರ್ಕೊಂಡ್ ಬರ್ಬೇಡ್ರಿ, ಜರ ಸಮಾಧಾನ ಆಗ್ಯದ.
ರೀ ಹ್ಮ್
ಮತ್ ಹಂಗೇನ್ರ ಬಂದಂಗ ಆಯ್ತ ನೀ ತೆಂಬಿಗೆ ವಾಟರ್ ತುಂಬ್ಕೊಂಡ್ ನಿಂತಿರು. ಬತ್ತಂದ್ರ ಹಾ ಬತ್ತಂದ್ರ ಹೇಳ್ತೀನತ್ತ ನಿಮ್ಗೊಂದ್ ಜರ ಗಾಳಿ ಹಾಕತ್ತೇಳು.
ನೇ ನಿತ್ಯ ಬಿಟ್ಟಿನ್ರಿ ಈಗ. ಹ್ಮ್ ಏ ಗಾಳಿ ಹಾಕುಲೇ.
ಏ ಹಾಕಲೇ ಫಕೀರೆ. ಏನೋ ಮರೆ ಸಮಾಧಾನ ಇಡಲಾಗ್ಯದ. ಏ ಅನಾಹುತ ಬಿಸಿಲದ, ಜಳ ಹೊಕ್ಕಂಗಾಗೆ ಹಿಂಗಾಗ್ಯದ ಇದು ನನಗೆ.
ನನ್ ರೊಕ್ಕ ಕೊಡ್ಬೇಕಂದೆ ಇಲ್ಲಂದೆ.
ಕೊಡದಾಗುದಿಲ್ಲ, ಬಾಯ ಕಾಲಿಟ್ರು ಕೊಡದಾಗುಲ್ಲ ರೊಕ್ಕ.
ಏ ಏಸ್ ದಿನ ತಗೊಳ್ಳೋ ಮುಂದ ಎಟ್ಟ ಮೆತ್ತ ಮಾತಾಡ್ಕೆ ರೊಕ್ಕ ತಗೋತೀರಿ, ಕೊಡೋದನ್ನ ನಿಮಗ ಬ್ಯಾನ್ ಆತದನು?
ನಮ್ಮಲ್ಲಿ ರೊಕ್ಕ ಇಲ್ಲಿ ಊರ್ಲಿಗೆ ಹಾಕೊಂಡ್ ನಾವು.
ಹಂಗಂದ್ರ ಹಂಗ ಒಲೆ ನನ್ ರೊಕ್ಕ ಕೊಡ್ಬೇಕಂದೆ ಏನು ಕೊಡ್ಲಿ ತಗೊಂಡ ಬಾ ಅಂದೆ.
ಯಾಕೋ ಗೌಡ ಭಾಳ ಮಾತಾಡತ್ತಿ, ರೊಕ್ಕ ಇಲ್ಲ ಏನು ಇಲ್ಲಿ ಸಾಯ್ ಮಂದಿ ಏನು ನಮ್ಗೆ ಊರ್ಲಕೊಂದೇನು?
ತಗೊಳ್ಳೋ ಮುಂದಾಗ ಹಿಂಗೆ ಅಂದೆನೋ ಮಗನ ಊರ್ಲಾಕೊಳೇನಂತ ಹೇಳಿ.
ಇಲ್ಲ ಇಲ್ಲ ಗೌಡ, ನಾ ಕೊಡ್ತಿದ್ದೆ ರೊಕ್ಕ ಇಲ್ಲಿ ನನ್ನ ಬಲ್ಲಿ ಈಗ.
ಇಲ್ಲ ಫೋನ್ ಹಚ್ಚಿದ್ರ ಮಾತಾಡೋದಿಲ್ಲ, ಫೋನ್ ಹಚ್ಚಿದ್ರೆ ಯಾವ ಏನು ಯಾರು ನೀವು ಗೊತ್ತಿಲ್ಲ ಅಂತ ಹೇಳ್ತಿ. ನಡಿ ಮಗನ ಸಾವ್ಕಾರ ಬಲ್ಲಿ
ನಡಿ, ನೀ ಸೊಕರ್ದೆ ನಂಜಿಕೆ ಆತೇನು ಅದನ್ನೂ ಅಲ್ಲಿ ಹೇಳ್ತೀನಿ ಬಾ.
ಬಾ ಮಗನ.
ನಡಿ ನಡಿ.
ಹಾ ನಡಿ ಬಾ. ಸಾವ್ಕಾರ, ಏ ಸಾವ್ಕಾರ,
ಏನೈತ್ರಿ?
ಹಿಂಗ್ಯಾಕಾಗ್ಯಾನ ಒಲೆ ನಿಮ್ ಸಾವ್ಕಾರ ಬಾಯಿ ತಿರ್ಕೊಂಡ್ ಕೂತಾನಲ್ಲ,
ಅವ ಈ ಹೂಸ ಸಣಸ್ ಬಂದದತ್ರಿ, ಮುಂಜಾನೆ ಸುಟ್ಟ ಹಂಗೆ ಕಾಡಕತ್ತದ್ರಿ.
ದವಾಖಾನಿಗಾರ ಒಯ್ದಿದ್ರೆ ಇಲ್ಲ?
ಆ ಅವ ರಾಘು ಡಾಕ್ಟ್ರು ಹೊಲಕ್ ಹೋಗ್ಯಾನತ್ರಿ.
ಏ ನಿಮ್ಮ ಮುಂದಕರ ಒಯ್ಬೇಕಿಲ್ರಿ ಒಲೆ ಬಿಜಾಪುರಕ್ಕ ಅದು.
ಇನ್ನೊಕ್ಕ ಜಿ ಹರಾಮ್ ಕೋರ ಹೇ ಪಜ್ಜುರ್ಸಿ ಖಾನ ನೀ ಕಳ್ಸಸ್ ಬೈತಿ ಯಾ ಸಂಡ ಸೈ ಸಂಡ ಸೈ ಕಲಾಗಿ ಪಜ್ಜುರ್ಸಿ ಲೋಟ ले बैठी आय का तुम नहीं करती हम खाना भूख लगे थी घर को जाना जी।
ಏನ ಏನಲ್ಲ ಭೂಕಿಲೈ ಪಾಕುಲೈ ಏನಾಗತ್ತಿರಲ್ಲ? ಯಾರು ಬಂದಾರ?
ಆ ಮಂಜು ಅಣ್ಣ ಬಂದ ನೋಡಿ ಹೇಳು.
ಹಾ
ಆ ಮಂಜು ಅಣ್ಣ
ಸಾವ್ಕಾರ
ಯಾಕೋಪ್ಪ ಯಾಕ ಬಂದಿದ್ದಿಲ್ಲ?
ನಮ್ಮದು ನ್ಯಾಯ ಮಾಡೋದಿತ್ರಿ.
ನ್ಯಾಯ ಮಾಡುದಾ?
ನೋಡ್ರಿ
ನನ್ನ ನ್ಯಾಯ ನನಗೆ ಆಟ ಪಿಲ್ಲಾರ್ದಂಗೆ ಅದ. ಜಳ ಹಾಕೊಂಡಂಗಾಗಿ
ಮತ್ತೇನ್ರಿ ಸಂಡಸ್ರಿ?
ನಿಂದಿರ್ಲೆ ಮಾತು ಸಹಿತ ಹೇಳಕ ಸೊಗಸಿಲ್ಲಾರ್ದಂಗ ಆಗ್ಬಿಟ್ಟದ.
ಮತ್ತ ನಮ್ದು ಬಗೆ ಹರಿಸ್ತ್ರೆ ಇಲ್ಲ?
ಬಗೆಹರಿಸ್ಲೆ ಕೂತಾರ ಕುಂದ್ರಿ ಅಪ್ಪ. ಇವ ಯಾರು ಕೊಡ್ಸೊಳಗಂಡ?
ಬಗೆಹರಿಸಿ ಬಿಡ್ರಿ.
ಇವಂದೇ ರೀ ನ್ಯಾಯ.
ಏ ಆರಾಮ್ ಕೊಡ್ಸೊಳಗಂಡ. ನ್ಯಾಯ ನಾಲ್ಕು ದಿನಕ್ಕೊಮ್ಮೆ ನ್ಯಾಯ ಇಟ್ಕೊಂಡೆ ಬರ್ತೀಯನಲ್ಲ ನೀನು. ಕುಂದ್ರು ಕುಂದ್ರಿ ಕುಂದ್ರಿ. ನೀವೇನು ಹೇಳ ಕೂತವ್ರ ಗತೆ ಕುಂದ್ರಲಾಕತ್ತೀರೇನಲ್ಲ ಇದು?
ಹ್ಯಾಂಗ ಕುಂದ್ರಬೇಕ್ರಿ ಸಾವ್ಕಾರ?
ಮತ್ತೆ ಯಾಕಂದ್ರಿ?
ಕುಂಡಿಯರ ಹಚ್ಚಿರಿ ಜರ,
ಇರ್ಲಿ ತೋರಿ, ಹಿಂಗೆ ಕುಂದಿರ್ತೀವಿ.
ಹಂಗೆ ಕುಂದಿರ್ತೀರ?
ಏನ್ ಎರಡು ನಿಮಿಷ ಬಿಡ.
ಸರಿಗೆ ಕೊಳ್ಳೇನ್ರಿ?
ಸಾವ್ಕಾರ ನನ್ನ ಬಲ್ಲಿ ರೊಕ್ಕ ಇಸ್ಕೊಂಡು ಐದು ವರ್ಷ ಐತ್ರಿ, ಇನ್ನವರೆಗೂನು ಬಡ್ಡಿಲ್ಲ ಗಂಟಿಲ್ಲ ಏನೂ ಇಲ್ರಿ.
ಹಾ
ಫೋನ್ ಹಚ್ಚಿದ್ರ ನೀ ಯಾರು ನನಗೆ ಗೊತ್ತಿಲ್ಲ ತಿಳ್ಕೆ ಅಂತಾನ್ರಿ ಅವ.
ನಾ ಏನೋ ಅಂದಿಲ್ರಿ.
ಹಾ ಯಪ್ಪ ಏ ಬತ್ತಲೆ ನಡಿ ಒಲೆ ಬತ್ತೊಲೆ ನನಗ ನಡಿ ಒಲೆ
ಏನ್ ಬತ್ತೋಲೆ?
ನಿಂಗೇನ್ ಗೊತ್ತಿಲ್ಲ.
ನಿಂದ್ರಲೆ ಬತ್ತೊಲೆ. ಅಯ್ಯೋ ಅಯ್ಯಪ್ಪ
ಇಲ್ಲ ನಾವ್ ಎದಕ್ ಬಂದೀವಿ, ಇವ್ ಸೌಕಾರಂದ ಏನ್ ನಡ್ದದ ನೋಡಲ್ಲ ಈಗ, ಹೆಂಗ್ ಓಡ್ ಹೋತಾನ ನೋಡಲ್ಲ ಈಗ. ಇವೇನ್ ನಮ್ಮ ನ್ಯಾಯ ಬಗೆ ಹರ್ಸಂಗ್ ಕಾಣಲ್ಲ ಇವ ಸೌಕಾರ.
ನೋಡಲ್ಲಿ
ಕೇಳ್ರಿ
ಏ ನಾರಾಯಣ ಸತ್ತಂಗ ಕೆಡುತ್ತಾರಪ್ಪ ಹೇಳ್ರಲ್ಲೇ, ನನಗೆ ಸಮಾಧಾನ ಇಲ್ಲ.
ಏನ್ರಿ ಬೀಸಾಕತ್ತೀರಲ್ರಿ?
ಯಪ್ಪ ಯಪ್ಪ
ಕುತ್ತಿಗೆ ಬಿಡ್ರಿ ಸಾಕ್ ಹೊಡೆದಿರಂತೀನ್ರಿ.
ಏ ಸಾಯ್ತ್ರಿ ಯಾಕೊಲೆ ನಡ್ರಿ. ಯಪ್ಪ ಸಮಾಧಾನ ಇಲ್ಲಾರ್ದಂಗ ಆಯ್ತು ಮರೆ.
ಏ ಮತ್ತ್ ಸಾಯ್ತೇವ್ರಿ.
ಏನ್ ಸಮಾಧಾನ ಯಪ್ಪ.
ಹೊಡಿ ಬೀಳ್ಸಾನಂತಿ ನೋಡಿ ಕಟ್ಗೆ ಮತ್ತ.
ಯಾಕ್ರಪ್ಪ ಯಾಕ ಏನದು ನ್ಯಾಯ ನಿಮ್ಮದು?
ಸಾವ್ಕಾರ ನಿನ್ನ ಬಲ್ಲಿ ನ್ಯಾಯ ಮಾಡ್ಬೇಕಂತೇಳಿ ಬಂದಿದ್ವಿ, ನೀ ಏನ್ ನ್ಯಾಯ ಮಾಡವ ಅಲ್ಲ, ನಿನ್ನ ಕುಂಡಿ ನೀನು ತೊಳ್ಕೊಳ್ಳೋದಾಗಲಿಲ್ಲ, ನಮ್ಮ ನ್ಯಾಯ ನೀ ಏನ್ ಬಗೆಹರಿಸ್ತಿ?
ಹಾ
ನಡಿಯೋಲೆ ನಮ್ಮ ನಾವೇ ಬಗೆಹರಿಸೋಳಮು.
ನಡಿ ಹೊಲೆ ಹೋಮ್ ನಡಿ ನಾವು ಇವ ನಾ ಏನು ಬಗರ್ ನಾ ಇನ್ನೊಂದ್ ತಿಂಗಳು ಬಿಟ್ರೆ ರೊಕ್ಕ
ಏ
ವರ್ಷ ಇಲ್ಲ, ಮುಂದಿನ ವರ್ಷ ರೊಕ್ಕ ಕೊಡಕತ್ತೈತಿ ನಡಿ.
ಕೊಡ್ತೀನಿ ನೋಡು.
ಏ ಬರ್ರಿ, ಏ ಬರ್ರಿ, ಏ ತಮ್ದಿರ ಬಗೆಹರ್ಸನ್ ಬರ್ರಿ.
ಯಾರು ಬರ್ತಾರೆ?
ಅದು ಏನ್ ಮಾಡ್ತಪ್ಪ ಯಪ್ಪ, ನೋನ ಜಳ ಹೊಕ್ಕೊಂಡಂಗಾಗಿ ಸಂಡ ಸತ್ತಿಕರಿಗೆ ನ್ಯಾಯಕ್ಕೆ ಬಂದವ್ರಿಗೆ ಸಹಿತ ಎಲ್ಲ ನಮ್ದು ಆಳಿ ಚಾಳಿ ಗೊತ್ತಾಗ್ಲಾಕತ್ಬಿಟ್ಟದ ಇವ್ರಿಗೆ. ನೋಡು, ನ್ಯಾಯಕ್ಕೆ ಬಂದವ್ರು ಎಂದ್ರ ಆಟ ಪಿಲ್ಲಾರ್ದಂಗೆ ಹೋಗ್ಬಿಟ್ರು. ತಮ್ಮ ನ್ಯಾಯ ಬಗೆಹರಿಸ್ಕೊಳಕ್ ಬಂದು ಏನ್ ಮಾಡ್ತೀನಿ ನಾನು ತೊಳ್ಕೊಳಕ್ ಆಲಾರ್ದಂಗೆ ಆಗ್ಬಿಟ್ಟದಲ್ಲೇ ತೆಂಬಿಗೆ ತಮ್ಮೆ. ಅವ್ನು ತೆಂಬಿಗೆರ ರೆಡಿ ಮಾಡಿ ಇಟ್ಕೊಂಡಿರ್ತಿದ್ಯಾ ಇಲ್ಲ? ಅವನು ನನಗಿಂತ ಮೊದಲು ಮೊದಲು ಓಡೋಗಿ ಬಿದ್ದಿರ್ತಿದ್ದೇವ್ ಅವನು. ಇಲ್ಲಿ ತನಕ ವಿಡಿಯೋ ನೋಡ್ರಿ. ಇದು ನಿಮಗಾಗಿ, ನಿಮ್ಮನ್ನು ನಗಿಸುವ ಸಲುವಾಗಿ ಒಂದು ಇದೊಂದು ಸಣ್ಣ ಪ್ರಯತ್ನ ಮಾಡೀವಿ. ನಿಮ್ಮನ್ನು ನಗಿಸುವ ಸಲುವಾಗಿ ಇದೊಂದು ಸಣ್ಣದೊಂದು ಕಾಮಿಡಿ. ದಯವಿಟ್ಟು ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಮರಿಲಾರ್ದೆ.
ಲೈಕ್ ಮಾಡ್ರಿ ಮರಿಬ್ಯಾಡ್ರಿ ಯಾರು, ಶೇರ್ ಮಾಡ್ರಿ ಯಾರು ಮರಿಬ್ಯಾಡ್ರಿ.
ಗಂಟೆ ಹೊಡಿಲಿ ಮರಿಬೇಡ್ರಿ.